ನಾವು ಈ ಥರದೊಂದು ಪ್ಯೂರ್ ಲವ್ ಸ್ಟೋರಿ ನೋಡಿ ತುಂಬ ವರ್ಷಗಳಾಗಿತ್ತು. ತುಂಬ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಆಮೇಲೆ ಸಿಕ್ಕಾಪಟ್ಟೆ ರಿಚ್ ಆಗಿದೆ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ. ಆಮೇಲೆ ಎಸ್ಪೆಷಲಿ ನಮ್ಮ ಸ್ನೇಹಿತರು ಶ್ರೇಯಸ್ ಮಂಜು ಅವರು ಹಿಂದಿನ ಸಿನಿಮಾಗಳು ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಮೆಚೂರ್ಡಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾರೆ. ದಯಮಾಡಿ ಎಲ್ಲರೂ ನಾಳೆ ಬಿಡುಗಡೆ ಆಗ್ತಾ ಇದೆ ವಿಷ್ಣು ಪ್ರಿಯನ ಚಿತ್ರಮಂದಿರದಲ್ಲಿ ಬಂದು ನೋಡಿ, ಹರಿಸಿ, ಆಶೀರ್ವದಿಸಿ. ಓಕೆ ಅಣ್ಣ, thank you. ಚೆನ್ನಾಗಿದೆ. ಆರಾಮ ಸರ್?
ನೀವು ಮಾತಾಡ್ಬಿಡಿ,
ಇಬ್ರು ಒಟ್ಟಿಗೆ ಮಾತಾಡ್ಬೋದು.
ಅವ್ರ ಹೆಂಗಸರ ಜೊತೆ ಮತ್ತೆ ಸುಮ್ಮನೆ.
ಹೌದಾ?
ಹಾಂ,
ಏ ಬನ್ನಿ ಮಂಜಣ್ಣ.
ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೇಯಸ್ ಎಮೋಷ್ನಲಿ ಶ್ರೇಯಸ್ ತಿಂದಾಕ್ಬಿಟ್ಟಿದ್ದಾರೆ ಸಿನಿಮಾ. ಅದರಲ್ಲೂ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನಿಜವಾಗ್ಲೂ ಒಂದ್ರೆ ಪ್ರೀತಿ ಜೀವನದಲ್ಲೇ ಒಬ್ಬ ಮನುಷ್ಯನ ಅಂದ್ರೆ ಒಂದು ಒಬ್ಬ ಯಾಕೆಂದ್ರೆ ಸಿನಿಮಾದಲ್ಲಿ ತುಂಬಾ ಸಣ್ಣ ಸಣ್ಣ ಎಮೋಷನ್ಸು ಇದೆ. ಅಂದ್ರೆ ತಂದೆ ಪ್ರೀತಿ, ತಾಯಿ ಪ್ರೀತಿ, ಜೊತೆಗೆ ಜೀವನದಲ್ಲಿ ಬರುವಂತ ಹುಡುಗಿ ಪ್ರೀತಿ, ಇವು ಮೂರುನು ಅಂದ್ರೆ ನಾನು ಹೇಳಿದ್ರೆ ಕತೆ ಬಿಟ್ಟಂಗೆ ಆಗೋಗ್ಬಿಡುತ್ತೆ. ಅವು ಮೂರಲ್ಲೂ ವೇರಿಯೇಷನ್ಸ್ ಇದೆ. ಅದನ್ನ ಬಹಳ ಚೆನ್ನಾಗಿ ನಿಭಾಯಿಸಿದ್ದಾರೆ. ತುಂಬಾ ಮೆಚ್ಯೂರ್ಡ್ ಆಕ್ಟಿಂಗ್ ಮಾಡಿದ್ದಾರೆ ಶ್ರೇಯಸ್ಸು. ಮತ್ತೆ ಮಂಜಣ್ಣಂದು ಆಲ್ಮೋಸ್ಟ್ ಬ್ರೇಕ್ ಆಗಿತ್ತು ಅನ್ಸುತ್ತೆ ಅವ್ರದ್ದು ಸಿನಿಮಾ ಪ್ರೊಡ್ಯೂಸ್ ಮಾಡೋದು. ಸೊ ಇದು ತುಂಬಾ ಹೊಸದಾಗಿದೆ. ಮತ್ತೆ ಎಸ್ಪೆಷಲಿ ಏನಾಗುತ್ತೆ ಅಂತಂದ್ರೆ ಗ್ರೀನ್, ರೈನ್ ಇವೆಲ್ಲ ಇಟ್ಕೊಂಡು ಮಾಡಿರೋದು. ಎಷ್ಟೊಂದು ದಿವಸ ಆದ್ಮೇಲೆ ಒಂದು ಗ್ರೀನರಿ ಕಣ್ಣಿಗೆ ತಂಪಾಗುವಂತ ಸಿನಿಮಾ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು. ಟೀಮಿಗೆ ಗುಡ್ ಲಕ್ ಹೇಳ್ತಾ, ನಾಳೆ ಈ ಚಿತ್ರ ರಿಲೀಸ್ ಆಗ್ತಾ ಇದೆ ರಾಜ್ಯದಾದ್ಯಂತ. ವಿಷ್ಣುಪ್ರಿಯ ಹೆಸರಿಗೆ ತಕ್ಕಂಗೆ ವಿಷ್ಣು ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರ ಮನ್ಸಲ್ಲೂ ಕುತ್ಕೋತಾನೆ ಅನ್ನೋ ಕಾನ್ಫಿಡೆನ್ಸ್ ಇದೆ. So wish them good luck, all the very best.
All the very best. ನಾನು ಆ್ಯಕ್ಚುಲಿ ಏನೇನು ಹೇಳ್ಬೇಕು ಅನ್ಕೊಂಡಿದ್ನೋ ಪವನ್ ಅವರೆಲ್ಲ ಹೇಳಿದ್ದಾರೆ. ನಾನು ಹೇಳಕ್ ಇಷ್ಟಪಡೋದಿಷ್ಟೇ, ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ, ನಮ್ಮ ಹೊಸ ಪೀಳಿಗೆ ಹೀರೋಸ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ನನಗೆ ಶ್ರೇಯಸ್ ಅವ್ರ ಆ್ಯಕ್ಟಿಂಗ್ ತುಂಬಾನೇ ತುಂಬಾನೇ ಇಷ್ಟ ಆಯಿತು, ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಇದೇ ಥರ ಪ್ರಯತ್ನ ಇರಲಿ. All the very best. Thank you.
ಎಲ್ರಿಗೂ ನಮಸ್ಕಾರ. ನಾನು ಚಿಕ್ಕ ಹುಡುಗ ಇದ್ದಾಗ, ನಾನು ಆಲ್ಮೋಸ್ಟ್ ನಾನು ಪ್ರೈಮರಿ ಸ್ಕೂಲ್ ಅನ್ಸುತ್ತೆ, ಪ್ರೈಮರಿ ಸ್ಕೂಲಲ್ಲಿದ್ದಾಗ ಒಂದು ಸಿನಿಮಾ ಬಂದಿದ್ದು ಕನ್ನಡದಲ್ಲಿ, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ಬೆಟ್ಟ, ಒಳ್ಳೆ ಸಿನಿಮಾಟೋಗ್ರಫಿ, ಒಳ್ಳೆ ಸಾಂಗ್ಸು. ಆ ಸಿನಿಮಾ ಹೆಸರು ಚೈತ್ರದ ಪ್ರೇಮಾಂಜಲಿ ಅಂತ.
ಆಫ್ಟರ್ that ಆ ಥರದ ಒಂದು ಸಿನಿಮಾನ ಮತ್ತೆ ನಾನು ನೋಡಿದ್ದು ಮುಂಗಾರು ಮಳೆ, ಒಂದು ಬೆಟ್ಟ ಗುಡ್ಡ, ಒಂದು ಮುದ್ದಾದ ಲವ್ ಸ್ಟೋರಿ. ಅದಾದಮೇಲೆ ನಾನು ಮತ್ತೆ ನೋಡ್ತಾ ಇರೋದು ವಿಷ್ಣುಪ್ರಿಯ. ಅಷ್ಟು ಮುದ್ದಾಗಿದೆ ಸಿನಿಮಾಟೋಗ್ರಫಿ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಎಸ್ಪೆಷಲಿ ಶ್ರೇಯಸ್ ಆ್ಯಕ್ಟಿಂಗು ಮತ್ತು ಪ್ರಿಯಾ ವಾರಿಯರ್ ಇಬ್ಬರು ಮುದ್ದಾಗಿ ಕಾಣ್ತಿದ್ದಾರೆ, ಅಷ್ಟೇ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಸಿನಿಮಾ, ಆ ಎರಡು ಸಿನಿಮಾ ಎಷ್ಟು ದೊಡ್ಡ ಸಕ್ಸಸ್ ಆಯಿತು ಅದೇ ರೀತಿ ಸಕ್ಸಸ್ ಆಗಲಿ. ಆ ಸಿನಿಮಾಯಿಂದ ದೊಡ್ಡ ದೊಡ್ಡ ಕಲಾವಿದರು ಸಿನಿಮಾಗೆ ಇಂಡಸ್ಟ್ರಿಗೆ ಸಿಕ್ಕಿದ್ರು. ಶ್ರೇಯಸ್ ಈ ಸಿನಿಮಾಯಿಂದ ಒಳ್ಳೆ ಕಲಾವಿದ, ಜೊತೆಲಿ ಒಬ್ಬ ಸ್ಟಾರಾಗಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ ಆ್ಯಸ್ ಎ ಫ್ರೆಂಡಾಗಿ, ಆ್ಯಸ್ ಎ ವೆಲ್ವಿಷರ್ ಆಗಿ. ಆಮೇಲೆ ಇನ್ನೊಂದೇನು ಅಂದರೆ, ಇವತ್ತು ಕನ್ನಡ ಇಂಡಸ್ಟ್ರಿಗೆ ಹೊಸ ಹೀರೋಗಳು ಬೇಕು, ಹೊಸ ಹೀರೋಗಳು ಕೊರತೆ ಇದೆ. ಇದರಿಂದ ಈ ಸಿನಿಮಾಯಿಂದ, ವಿಷ್ಣುಪ್ರಿಯಿಂದ ಶ್ರೇಯಸ್ಸು ಒಳ್ಳೆ ಸಿನಿಮಾ, ಒಳ್ಳೆ ನಟ ಪ್ಲಸ್ ಒಳ್ಳೆ ಹೀರೋ ಆಗಿ ಬೆಳೆದೇ ಬೆಳೀತಿರೋ ಶ್ರೇಯಸ್. ಆಮೇಲೆ ನಿಮಗೆಲ್ಲ ಪೊಟೆನ್ಷಿಯಲ್ ಇದೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ, ಆಲ್ the best. Manjanna ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿರೋಂಥ ಸಂಸ್ಥೆ ಕೆ ಮಂಜು ಸಿನಿಮಾಸು. ಈ ಸಿನಿಮಾದಲ್ಲಿ ಅವ್ರ ಮಗನಿಗೆ ಸಿನಿಮಾ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ನೀವೆಲ್ಲರೂ ಬಂದು ಸಿನಿಮಾ ನೋಡಿ, ನಾವು ಹೇಳ್ತಿದ್ದೀವಿ ಅಂತಲ್ಲ, ಸಿನಿಮಾ ನಿಜವಾಗ್ಲೂ ಖಂಡಿತವಾಗ್ಲೂ ಅದ್ಭುತವಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬರು ಹೊಸ ಯುವ ಪೀಳಿಗೆಗೆ, ಯುವ ಕಲಾವಿದರುಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. Super. ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಸೆಲೆಬ್ರಿಟಿ ಶೋ, ಪ್ರೀಮಿಯರ್ ಶೋಗಳಿಗೆ ಬಂದವರು ಸಿನಿಮಾ ಚೆನ್ನಾಗಿದೆ ಅಂತ ಹೇಳೇ ಹೇಳ್ತಾರೆ ಅನ್ನೋದೊಂದು ಒಪಿನಿಯನ್ ಇದೆ. ಚೆನ್ನಾಗಿದೆ ಅಂತ ಹೇಳೇ ಹೇಳ್ತಾರೆ ಅನ್ನೋದೊಂದು ಒಪಿನಿಯನ್ ಇದೆ. ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಸಿನಿಮಾ, ತುಂಬ ಅದ್ಭುತವಾಗಿದೆ. ತುಂಬ ಇಂಟೆನ್ಸ್ ಆಗಿರುವಂಥ ಲವ್ ಸ್ಟೋರಿ ಮತ್ತು ತುಂಬ ರಿಯಲಿಸ್ಟಿಕ್ ಆಗಿರುವಂಥದ್ದು. ಯಾವುದೇ ಸಿನಿಮ್ಯಾಟಿಕ್ಕು ಮಲೋಡ್ರಾಮಾ ಆ ಥರದ್ದಲ್ಲ. ನಮ್ಮ ರಿಯಲ್ ಲೈಫಲ್ಲಿ ಯಾರೋ ಇಬ್ಬರು ಕಪಲ್ಸನ್ನು ಕುತ್ಕೊಂಡು ನೋಡ್ತಾ ಇದ್ದೀವಿ, ಒಂದು ಥಿಯೇಟ್ರಲ್ಲಿ ಅವ್ರ ಲೈಫನ್ನು ನೋಡ್ತಾ ಇದ್ದೀವಿ ಅನ್ನೋಷ್ಟು ತುಂಬ ರಿಯಲಿಸ್ಟಿಕ್ಕಾಗಿ ಕಟ್ಕೊಟ್ಟಿದ್ದಾರೆ ಡೈರೆಕ್ಟ್ರು. ಎಲ್ಲದಕ್ಕಿಂತ ತುಂಬ ಈ ಸಿನಿಮಾ ನೀವು ನೋಡಲೇಬೇಕು ಅನ್ನೋದಕ್ಕೆ ಕಾರಣ ನಮ್ಮ ಶ್ರೇಯಸ್ಸು. ತುಂಬ ಟ್ಯಾಲೆಂಟೆಡ್ ಹುಡುಗ. ಈ ಪಿಕ್ಚರಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ. ಕಣ್ಣಲ್ಲಿ ನೀರು ಬರುತ್ತೆ ಕೆಲವು ಸೀನ್ಗಳನ್ನ ನೋಡ್ತಾ ಇದ್ದರೆ, ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಪ್ರಿಯಾ ವಾರಿಯರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರಿಯಾ ವಾರಿಯರ್ ಒಂದು ಕಾಲದಲ್ಲಿ ಸೆನ್ಸೇಷನ್ ಆಗಿದ್ದಂಥವ್ರು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರು ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತ, ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಡೈರೆಕ್ಟ್ರು ಎಲ್ಲರ ಕಡೆಯಿಂದನೂ ತುಂಬ ಒಳ್ಳೆ ಕೆಲಸ ತೊಗೊಂಡಿದ್ದಾರೆ. ಏನೋ ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ಈ ಸಿನಿಮಾ ಗೆಲ್ಲಬೇಕು ಅಂತ ನಾನು ಮನಸಾರೆ ಆಸೆ ಪಡ್ತೀನಿ. ಯಾಕೆಂದರೆ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ ನಿಮ್ಗೆ ಯಾರಿಗೂ ಡಿಸಪಾಯಿಂಟ್ ಆಗೋದಿಲ್ಲ. ಮತ್ತು ಈ ಕಪಲ್ಸ್, ಈ ಹುಡುಗನ್ನ ಎನ್ಕರೇಜ್ ಮಾಡಬೇಕು, ಈ ಥರ ಟ್ಯಾಲೆಂಟ್ಗಳನ್ನು ನೀವು ಎನ್ಕರೇಜ್ ಮಾಡಬೇಕು. ಮಿಸ್ ಮಾಡದೆ ಈ ಸಿನಿಮಾನ ಚಿತ್ರಮಂದಿರಗಳಲ್ಲಿ ನೋಡಿ. ಶ್ರೇಯಸ್, ನಾಳೆಯಿಂದ ನಿನ್ನ ಲೈಫ್ ಚೇಂಜ್ ಆಗುತ್ತೆ, ಬೇರೆ ಏನಾಗುತ್ತೆ ಬಿಡುತ್ತೆ, ನಿನ್ನ ಲೈಫ್ ಚೇಂಜ್ ಆಗುತ್ತೆ. ಒಂದು ಆ್ಯಕ್ಟ್ರಾಗಿ ಪ್ರೂವ್ ಮಾಡಿದ್ದೀರಾ, ವೆರಿ ಗುಡ್, ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ. Thanks.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಫ್ರೆಂಡ್ ಶ್ರೇಯಸ್, ನಮ್ಮ ಹಳೆ ಪರಿಚಯ, and I am feeling very proud of him. ಅವನ I think career best performance ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಶ್ರಮ ಪಟ್ಟು ಒಂದು ಸಿನಿಮಾನ ಆಚೆ ತಂದಿದ್ದಾರೆ ಆ್ಯಂಡ್ ಔಟ್ಪುಟ್ ತುಂಬ ಚೆನ್ನಾಗಿದೆ. Intense love story, chemistry is on point, cinematography ತುಂಬ ಚೆನ್ನಾಗಿದೆ, ನಿರ್ದೇಶನ, ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ I would give it 100 on 100. ನೀವೆಲ್ಲ ಬಂದು ಸಿನಿಮಾನ ನೋಡಬೇಕು, ನಮ್ಮ ಕನ್ನಡ ಸಿನಿಮಾನ ಬೆಳೆಸಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Definitely. Shreyas, such a good looking guy, first of all. Yeah, I'm so happy. Every screen, every shot, ಅಲ್ಲಿ he's looking so good. Your eyes are so impressive, man. So ಸಿನಿಮಾನವ್ರು ಅಷ್ಟೇ ಚೆನ್ನಾಗಿದೆ. ಮರಾಠಿನಲ್ಲಿ ಒಂದು ಸಿನಿಮಾ ಬಂದಿದ್ದು ಸೈರಾಟ್ ಅಂತ. So it gave me that vibe. It was such a big blockbuster because it was such a intense local love story. So ಇಬ್ಬರು ಮಧ್ಯ, ಕಾಲೇಜ್ ಹುಡುಗರ ಮಧ್ಯೆ ಆಗೋ ಲವ್ ಸ್ಟೋರಿ ಆಲ್ವೇಸ್ ವರ್ಕ್ ಆಗುತ್ತೆ, ಯಾಕಂದರೆ ಯೂತ್ ಜಾಸ್ತಿ ಹೋಗಿ ನೋಡ್ತಾರೆ ಸಿನಿಮಾನ. So all the best you, and I know it's gonna be a blockbuster and you've done a great job and people are going to meet. Thank you.
Hello, ಸಿನಿಮಾದಲ್ಲಿ ಹೇಳಿದಾಗೆ ಸಿನಿಮಾದಲ್ಲಿ ತುಂಬ ಜನ ಹೇಳಿದರು ಹುಚ್ಚ ಅಂತ, ಅದು ಡೆಫಿನೆಟ್ ಹುಚ್ಚಾನೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಹುಚ್ಚು ಪ್ರೀತಿ ತೋರಿಸಿರೋದು ಭಾಳ ವರ್ಷಗಳ ನಂತರ ಇವನೇ ಅಂತ ಹೇಳ್ತೀನಿ. ಕನ್ನಡಕ್ಕೆ ಒಬ್ಬ ಹೊಸದಾದ ಲವರ್ ಬಾಯ್ ಸಿಕ್ಕಿದ್ದಾನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಜನ ಇದನ್ನು ಇಷ್ಟಪಡ್ತಾ ಇದ್ದಾರೆ. ಆ್ಯಂಡ್ ಇವನ ಕಣ್ಣುಗಳಲ್ಲಿ, ಇವನ ನಟನೆಯಲ್ಲಿ ನೋಡಿ ಭಾಳ ಖುಷಿಪಟ್ಟಿದ್ದೀನಿ. ರಿಯಲಿ ಶ್ರೇಯಸ್ಗೆ ಆಲ್ the best ಹೇಳ್ತೀನಿ. ಅವ್ರ ತಂದೆ ಕೆ ಮಂಜು ಅವ್ರಿಗೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಖಂಡಿತ ನೀವೆಲ್ಲ ಇಷ್ಟಪಡ್ತೀರಾ ಅಂತ. Good luck. Good luck.
Thank you boss, thank you.
Thank you, thank you.
ಬನ್ನಿ ಬನ್ನಿ. ಇವರೇ ಸೈಲೆನ್ಸ್ ಪ್ಲೀಸ್, ದಯವಿಟ್ಟು ಸೈಲೆನ್ಸ್.
ಎಲ್ರಿಗೂ ನಮಸ್ಕಾರ. ಒಳ್ಳೆ ಕ್ಯೂಟ್ ಲವ್ ಸ್ಟೋರಿನ ಮಾಡಿದ್ದಾರೆ ಶ್ರೇಯಸ್ ಅವ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಒಳ್ಳೆ ನಮ್ಮ ಕೆ ಮಂಜಣ್ಣವರು ಒಳ್ಳೆ ನಿರ್ಮಾಣ ಮಾಡಿದ್ದಾರೆ. ಏನು ಅಂದರೆ ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾರೆ, ಜನ ಬಂದು ನೋಡ್ತಲ್ಲ. ದಯಮಾಡಿ ನಮ್ಮ ಕರ್ನಾಟಕ ಜನತೆಗೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ಹೇಳ್ತೀವಿ. ನಮಸ್ಕಾರ.
ಪುಷ್ಪ ಕಪಾಲಿ ಮಾಡಿದಂಥ ಒಬ್ಬ ಡಿಸ್ಟ್ರಿಬ್ಯೂಟ್ರು ಅವ್ರು ಮಾತಾಡ್ತಾರೆ ಪಿಕ್ಚರ್ ನೋಡ್ಬಿಟ್ಟು.
ಸರ್, ಎಲ್ಲರಿಗೂ ನಮಸ್ಕಾರ. Vishnu Priya ನಮ್ಮ ಸ್ನೇಹಿತರು ಮಗ ಅಂತ ನಾನು ಹೇಳ್ತಾ ಇಲ್ಲ. ಅವ್ರು ನನಗೆ ಯಾವ ಥರ ಕಾಣಿಸ್ತಾ ಇದ್ದಾರೆ ಅಂದರೆ ಫ್ಯೂಚರಲ್ಲಿ ಒಂದು ಯಶ್, ಒಂದು ಸುದೀಪ್ ಥರ ಕಾಣಿಸ್ತಾ ಇದ್ದಾರೆ. ಎಕ್ಸ್ಟ್ರಾಡಿನರಿಯಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು, ತುಂಬ ಚೆನ್ನಾಗಿದೆ. ನಮ್ಮ ಸ್ನೇಹಿತರ ಮಗ ಅಂತ ಭಗವಂತಾಣೆ ನಾನು ಹೇಳ್ತಾ ಇಲ್ಲ, ರಿಯಾಲಿಟಿ ಇದ್ದಾರೆ ಅವರು. ಆಮೇಲೆ ಪಿಕ್ಚರ್ ಮಾತ್ರ ಕಂಟೆಂಟ್ ಇದೆ, ಸಬ್ಜೆಕ್ಟ್ ಇದೆ, ultimate beautiful love story, extraordinary hit ಆಗಬೇಕು ನಮ್ಮ ಕನ್ನಡಕ್ಕೆ. ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ದೇವ್ರ ದಯದಿಂದ ನಮ್ಮ ಮಂಜಣ್ಣಂಗೆ ಅವ್ರ ಮಗನಿಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ವಿಶ್ವನಾಥ್ ಬನ್ನಿರಿ. PVS ಸಂಸ್ಥೆ ಕನ್ನಡ ಚಿತ್ರರಂಗದ ಸುಮಾರು ನಾನೇನು ತೆಗೆದಿದ್ದೀನಿ 80, 90, 70 very big distributor Vishwanath ಅವರು. ಪಿಕ್ಚರ್ ಅವ್ರ ಪಿಕ್ಚರ್ ಸಾಮಾನ್ಯ ಯಾವ ಪಿಕ್ಚರ್ ನೋಡಲ್ಲ, ಯಾವ ಪಿಕ್ಚರ್ ನೋಡಿ ಡೈರೆಕ್ಟಾಗಿ ಏನೋ ಹೇಳ್ಬಿಡ್ತಾರೆ. ಈ ಪಿಕ್ಚರ್ ಬಗ್ಗೆ ಅವರು ನಾಲ್ಕು ಮಾತಾಡಲಿ.
ಪಿಕ್ಚರು ಫಸ್ಟ್ ಸೀನಿಂದ ಕಡೆ ಸೀನ್ವರೆಗೂ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರೆ ಅವ್ರ ಹಿಂದ್ಗಡೆ ಪಿಕ್ಚರ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತಲೂ ಕಾಣಿಸ್ತಾ ಇದೆ. Acting extraordinary, photography extraordinary, music extraordinary, ಸ್ಟೋರಿನೂ extraordinary. Next big hero ಆಗ್ಬೇಕು ಶ್ರೇಯಸ್ಸು ಅಂತ ನಮ್ಮ ಆಸೆ.
Thank you.
ನಮಸ್ಕಾರ, ನಾನು ನಿಮ್ಮ ಸಾನ್ಯಾ ಅಯ್ಯರ್. ಮುಗ್ಧ ಮನಸ್ಸುಗಳ ಶುದ್ಧವಾದ ಪ್ರೀತಿ ಅಂದರೆ vishnu priya ಅಂತ ಹೇಳ್ಬೋದು. ಶ್ರೇಯಸ್ ಅವ್ರು ಇಲ್ಲಿದ್ದಾರೆ ಅಂತ ಈ ಮಾತು ಹೇಳ್ತಿಲ್ಲ, ಬಟ್ ನಿಜವಾಗ್ಲೂ ಅವ್ರ ಕಣ್ಣಲ್ಲಿ ಆ ಪ್ರಾಮಾಣಿಕತೆ ಕಾಣಿಸುತ್ತೆ. ಒಂದು ಸರಳವಾದ ಸಟಲ್ ನಟನೆ, ಒಬ್ಬ ನಟ ನಮಗೆ ಸಿಕ್ಕಿದ್ದಾರೆ ಅಂತ ಹೇಳ್ಬೋದು. Is a very promising hero. And ಅವರು ಡ್ಯಾನ್ಸ್ ಆಗಿರಲಿ, ಅವ್ರ ಸ್ಟೈಲ್ ಆಗಿರಲಿ, ಅಥವಾ ಅವ್ರು ಸ್ಟಂಟ್ ಮಾಡೋ ರೀತಿ ಆಗಿರಲಿ, ಪ್ರತಿಯೊಂದು ತುಂಬಾ ನಮಗೆ ಇವಾಗ ಕನ್ನಡ ಇಂಡಸ್ಟ್ರಿಗೆ ಬೇಕಾಗಿರೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಿನಿಮಾದಲ್ಲಿ ಹಾಡಾಗಿರಲಿ ಅಥವಾ ಪ್ರತಿಯೊಂದು ಫ್ರೇಮ್ ಆಗಿರಲಿ, ಆ ಹುಡುಗ ಹುಡುಗಿ ಮಧ್ಯೆ ಇರೋ ಪ್ರೀತಿ ಏನು ತೋರಿಸಿದ್ದಾರೆ, ಅದು ನಾವು ಎಲ್ಲೋ ಒಂದು ಕಡೆ ಇಂಥ ಪ್ರೀತಿ ನಮ್ಮ ಜೀವನದಲ್ಲೂ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ ಅನ್ನೋ ಒಂದು ಆಸೆ ಹುಟ್ಕೊಳ್ಳುತ್ತಲ್ಲ, ಅದು ತುಂಬಾ ಕಷ್ಟ. So I think hats off to the director and sir, thank you for ಇಂಥ ಒಂದು ಒಳ್ಳೆ ಲವ್ ಸ್ಟೋರಿ ಬಹಳ ದಿನಗಳ ನಂತರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಮಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮ್ಯೂಸಿಕ್ ಬಗ್ಗೆ ಹೇಳಬೇಕು, ಹಾಡುಗಳು ತುಂಬಾ ಕ್ಯಾಚಿ ಆಗಿದೆ, ತುಂಬಾ ಇಷ್ಟ ಆಗ್ತಾ ಹೋಗುತ್ತೆ. ನನಗೆ personally rom coms are my favourite genre. So ಕನ್ನಡದಲ್ಲಿ ಈ ಥರ ಒಂದು ಪ್ರೀತಿ ಕಥೆನ ಈ ಫೆಬ್ರವರಿ ಮಂತ್ನಲ್ಲಿ ರಿಲೀಸ್ ಮಾಡಿ ನಮಗೊಂದು ಉಡುಗೊರೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬಹುದು. And I just want to say congratulations to the whole team. ಪ್ರತಿಯೊಬ್ಬರು ಸೀನಿಯರ್ ಆ್ಯಕ್ಟರ್ಸಿಂದ ಅಂತೂ ಕಲ್ತ್ಕೊಳ್ಳೋದು ಬಹಳಷ್ಟು ಇರುತ್ತೆ ನಮಗೆ. I think it's just a very beautiful ಒಂಥರ ಮನ ಮಿಡಿಯುವಂಥ ಸ್ಟೋರಿ ಅಂತಲೇ ಹೇಳ್ಬೋದು. Yeah, thank you so much.
ಶಿಷ್ಯ ಕೆ ಮಂಜು ಅವರಿಗೆ ಮತ್ತು ಅವರ ಕಲಾವಿದ ಪುತ್ರ ಶ್ರೇಯಸ್ಗೆ ಮೊದಲಿಗೆ ನನ್ನ ಶುಭಾಶಯಗಳು. ಎರಡನೇದಾಗಿ ಪ್ರಕಾಶ್ ಅವರಿಗೆ ಮತ್ತು ಎಲ್ಲ ತಂತ್ರಜ್ಞರಿಗೆ ಶುಭಾಶಯಗಳು. 80ರ
90.
ದಶಕದಲ್ಲಿ ಬರ್ತಿದ್ದ ಪ್ರೇಮ ಕಥೆಗಳನ್ನು ಇದು ನೆನಪು ಮಾಡುತ್ತೆ. ಕೆ ಬಾಲಚಂದರ್ ಅವರ ಮರೋಚರಿತ್ರ, ಏಕ್ ದುಜೆ ಕೆ ಲಿಯೆ, ಈ ಥರದ ದುರಂತ ಪ್ರೇಮ ಕಥೆಗಳನ್ನು ಈಗ ನೆನಪು ಮಾಡಿಕೊಡ್ತಕ್ಕಂಥ ಒಂದು ಚಿತ್ರ ಇದು. ಇದರಲ್ಲಿ ನನಗೆ ಮೆಚ್ಚುಗೆಯಾದದ್ದು ಅಂಥ ಒಂದು ಜವಾಬ್ದಾರಿಯುತವಾದ ಪಾತ್ರವನ್ನು ನಮ್ಮ ಶ್ರೇಯಸ್ಸು ಶ್ರಮವಹಿಸಿ ನಿರ್ವಹಿಸಿದ್ದಾನೆ. ನಮ್ಮ ನಾಗೇಂದ್ರ ಪ್ರಸಾದ್ ಅವರ ಹಾಡುಗಳು ಗುನುಗೋ ಹಾಗಿದೆ. ವಿಶೇಷವಾಗಿ ಆ ಚಿಗುರು ಹಾಡು ಬಹಳ ಮನಸ್ಸನ್ನು ನಿಲ್ಲುತ್ತೆ. ಎಲ್ಲ ಹಾಡುಗಳು ಕೂಡ ಆಗಿನ ಕಾಲಘಟ್ಟಕ್ಕೆ ಬೇಕಾದ ಹಾಗೆ ಅದನ್ನು ಮಾಡಿದ್ದಾರೆ. ರಮ್ಯವಾದ ಛಾಯಾಗ್ರಹಣ, ಹೊರಾಂಗಣ ಎಲ್ಲ ಮಾಡಿ 50 ಚಿತ್ರಗಳನ್ನು ಮಾಡಿರೋ ನಮ್ಮ ಪ್ರೀತಿಯ ಮಂಜು ಅವರಿಗೆ ಯಶಸ್ಸು ಸಿಗಬೇಕು. ಜನ ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನು ನೋಡಬೇಕು. ಯಾಕೆಂದರೆ ಒಂದು ದೊಡ್ಡ ಸಂಸ್ಥೆ ಕೆ ಮಂಜು ಸಿನಿಮಾಸು, ಜೊತೆಗೆ ಅವರ ಮಗ ಇದರಲ್ಲಿ ಅಭಿನಯಿಸಿರೋದು. ಇಂಥ ಹೊತ್ತಲ್ಲಿ ಕನ್ನಡಿಗರು ಕೈ ಹಿಡಿಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಅದ್ಭುತವಾಗಿ ಬಂದಿದೆ. ಏಕ್ ದುಜೆ ಕೆ ಲಿಯೆ ಹಿಂದಿಲಾಯಿತು, ಮನೋಚರಿತ್ರೆ ತಮಿಳಲ್ಲಾಯಿತು, ವಿಷ್ಣುಪ್ರಿಯ ಕನ್ನಡದಲ್ಲಾಯಿತು. ನಂಬರ್ 1 ಹಿಟ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಇಂಥ ಮಗನನ್ನು ಹಡೆದಕ್ಕೆ ಕೆ ಮಂಜು ಸರ್ಗೆ thanks ಹೇಳಬೇಕು. ಒಳ್ಳೆ ಮಗನನ್ನು ಕೊಟ್ಟಿದ್ದೀರ, ಒಳ್ಳೆ ಪಿಕ್ಚರ್ ತೆಗೆದಿದ್ದೀರ, ಒಳ್ಳೆ ಯಶಸ್ಸು ಕಂಡು ತುಂಬ ಮುದ್ದ ಮಾಡಿದೆ ಮನು. ಎಷ್ಟು ಶ್ರಮ ಕೊಟ್ಟಿದ್ದಾರೆ. ನಮ್ಮ ಕನ್ನಡಕ್ಕೆ ಜೈವಾಗಬೇಕು, ಕನ್ನಡದಲ್ಲಿ ಬರಲೇಬೇಕು. ಏಕ್ ದೂಜೆ ಕೇಲಿ ಮೀರ್ಸೋ ಅಂತ ಆಗಲಿ ಅಂತಾನೆ ನಾನು ಎಲ್ಲರನ್ನೂ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಕೆ ಮಂಜು ಸರ್ ಅವರು ವಿಷ್ಣುವರ್ಧನ್ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾರೋ ಆ ಜಾಗನ ಶ್ರೇಯಸ್ ಅವರು ತುಂಬೋದಕ್ಕೆ ಇವಾಗ ಹೊಸದಾಗಿ ಬಂದಿದ್ದಾರೆ. ಎಲ್ರಿಗೂ ನಿಮ್ಮ ಆಶೀರ್ವಾದ ಇರಲಿ. ಅವರು ಯಾರ್ಯಾರು ಇಲ್ಲಿ ಪ್ರೀತಿಗೆ ಬೆಲೆ ಕಟ್ತಾರೋ ಅವರೆಲ್ಲರೂ ಪಿಕ್ಚರ್ನ ನೋಡಿ ಪ್ರೀತಿ ಅಂದರೆ ಇದನ್ನೇ ಅಂತ ತೋರಿಸೋದಕ್ಕೋಸ್ಕರ ಈ ಪಿಕ್ಚರ್ನ ನಿಜವಾಗ್ಲೂ ಚೆನ್ನಾಗಿ ಓಡಿಸ್ಬೇಕು, ಚೆನ್ನಾಗಿ ನಡೆಸ್ಬೇಕು. ನಿಮ್ಮಗಳ ಆಶೀರ್ವಾದ ಶ್ರೇಯಸ್ ಅವ್ರಿಗಿರಲಿ. ಪಿಕ್ಚರು ಎಲ್ಲನೂ ಚೆನ್ನಾಗಿ ಬಂದಿದೆ, ಹಾಡು ಚೆನ್ನಾಗಿ ಬಂದಿದೆ, ಎಮೋಷನ್ಸ್ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ. ನಿಮ್ಮ ಆಶೀರ್ವಾದ ನಮ್ಮ ಹುಡುಗನ ಮೇಲೆ ಇರಲಿ ಅಂತ ನಾವು ಕೇಳ್ಕೊತೀವಿ. Thank you so much. Thank you.
ಎಲ್ರಿಗೂ ನಮಸ್ಕಾರ. ಒಂಥರ I feel very complete after watching this film. ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ಶ್ರೇಯಸ್ ಅವರು ಕಣ್ಣಲ್ಲೇ ಎಲ್ಲ ಮಾಡಿದ್ದಾರೆ. It is very beautiful. ಅವ್ರ ಫೈಟ್ ಆಗಿರಲಿ, ಅವರ ಲವ್ ಸೀನ್ಸ್ ಆಗಿರಲಿ, very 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 nice. Thank you director sir. ಈ ಥರ ಒಂದು ಬ್ಯೂಟಿಫುಲ್ ಸಿನಿಮಾನ ಅವರು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ. Thank you so much and all the best to you and congratulations and thank you. ಇಡೀ ಟೀಮ್ಗೆ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಇಡೀ ಪಿಕ್ಚರ್ ನಾನು ಹೇಳ್ತೀಯ ಹಿಂಗೆ ಅಂದ್ಬಿಟ್ಟು ನಿಮ್ಮ ಪಿಕ್ಚರ್ ಇಲ್ಲ, ನಾನು
ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಆ್ಯಕ್ಚುಲಿ ಇಲ್ಲಿ ಬರೋಕ್ಕೆ ಒಂದು ಮೇನ್ ರೀಸನ್ನೇ ನನ್ನ ಗೆಳೆಯ. Because ಅವನು ಸಿನಿಮಾನ ಪ್ರೀತಿಸೋ ರೀತಿಯಾಗಿರಲಿ, ಒಂದು ಪಾತ್ರಕ್ಕೆ ಅವನು ನಡೆಸೋ ತಯಾರಿ ಆಗಿರಲಿ, ಅವನ ಡೆಡಿಕೇಶನ್ ಆಗಿರಲಿ, ಎಲ್ಲನೂ ಭಾಳ ಇಷ್ಟ. ನಾವು ಲಾಸ್ಟ್ ಟೈಮೂ ಒಂದು ಪ್ರೆಸ್ ಮೀಟ್ನಾಗ ಹೇಳಿದ್ದೆ ನಾನು, ನಾವು ಸಿಕ್ಕಾಗೆಲ್ಲನೂ ಮಾತಾಡೋದು ಸಿನಿಮಾನೇ, ಸಿನಿಮಾ ಬಿಟ್ಟು ಬೇರೆ ಏನೂ ಮಾತಾಡಿಲ್ಲ ಇವ್ನು ನನ್ನ ಜೊತೆಗೆ. ಸೊ ಆ ಸಿನಿಮಾ ಪ್ರೀತಿಗೋಸ್ಕರ, ಅವನಿಗೋಸ್ಕರ ಇವತ್ತು ಪಿಕ್ಚರಿಗೆ ಬಂದ. ಹಾಡುಗಳು ಮೊದಲಿಂದನೂ ಭಾಳ ಇಷ್ಟ ಆಗಿತ್ತು ಪಿಕ್ಚರ್ನಾಗ. ಇನ್ನು ಥಿಯೇಟ್ರ್ ಒಳಗೆ ಕೂತಾಗ ನಿಮ್ಗೆ ಇನ್ನೂ ಕೂಡ ಭಾಳ ಹತ್ತಿರ ಆಗ್ತವೆ because of the characters. Vishnu ಮತ್ತು ಪ್ರಿಯಾ, ಆ ಅಡೋಲಸೆಂಟ್ ಏಜಲ್ಲಿ ಆಗುವಂಥ ಪ್ರೀತಿ ಮತ್ತು ಆ ಪ್ರೀತಿಸಿದಾಗ ಅಲ್ಲಿ ಏರುಪೇರುಗಳಾದಾಗ ಅಲ್ಲಿ ಆಗುವಂಥ ಎಮೋಷ್ನಲ್ ಟರ್ಮೋಯಿಲ್ಸ್ ಅದೆಲ್ಲನೂ ಇಬ್ಬರೂ ಭಾಳ ಚೆಂದಾಗಿ ನೋಡುಗರಿಗೆ ತಲುಪಿಸ್ತಾರೆ. ಪರ್ಫಾರ್ಮೆನ್ಸ್ ಭಾಳ ಚಲೋ ಚಲೋ ಐತಿ. ನಮ್ಮ ಈ ಎಂಟೈರ್ ಸಿನಿಮಾ ಜರ್ನಿ ಒಳಗೆ ಫಸ್ಟ್ ನಮ್ಗೆ ಪಿಕ್ ಆಗೋದೇ ನನ್ನ ಗೆಳೆಯನ ಪರ್ಫಾರ್ಮೆನ್ಸು. ಸೊ ಭಾಳ ಚಂದ ಆ್ಯಕ್ಟ್ ಮಾಡ್ಯಾರ. ಆಮೇಲೆ ಭಾಳ ಪ್ರಿಯಾ ಅನ್ನೋ ಕ್ಯಾರೆಕ್ಟರ್ ಅದ್ರದ್ದು ಲೈವ್ಲಿನೆಸ್ ಆಗಿರಲಿ ಎಲ್ಲವೂ ಕೂಡ, ಆಮೇಲೆ ಆ ಕತೆಗೆ ಆಯ್ಕೆ ಮಾಡ್ಕೊಂಡಿರೋ ಜಾಗ ಆಗಿರಲಿ, ಮತ್ತು ಹಾಡುಗಳಾಗಿರಲಿ, ವಿಜುವಲ್ಸ್ ಆಗಿರಲಿ, ನಮ್ಮ ವಿನೋದ್ ಭಾರತಿ ಅವ್ರದ್ದು, ಮತ್ತು ಪ್ರತಿಯೊಂದು ಎಲಿಮೆಂಟ್ಸ್ ಆಗಲಿ, ಮಿಕ್ಕೆಲ್ಲ ಪಾತ್ರಧಾರಿಗಳಾಗಲಿ, ಎಲ್ಲವೂ ಕೂಡ ರೈಟ್ಲಿ ಕ್ಯಾಪ್ಚರ್ಡ್, ಆಮೇಲೆ ತುಂಬ ರೈಟ್ ವೇಲು ಡೆಲಿವರ್ ಆಗಿದೆ ಅಂತ ಅನಿಸುತ್ತೆ. ಇಡೀ ತಂಡಕ್ಕೆ ಗೆಲುವಾಗಲಿ, ಆಮೇಲೆ ವಿಶೇಷವಾಗಿ ನನ್ನ ಗೆಳೆಯನಿಗೆ ನಿಮ್ಮೆಲ್ಲರೂ ಪ್ರೀತಿ ಮತ್ತು ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಪ್ರತಿಯೊಬ್ಬರಿಗೂ ಕೂಡ all the best. Thank you.
ನಿರ್ಮಾಪಕರು ಮಾತಾಡಬೇಕು, ಮಾತಾಡಿ ಮಾತಾಡಿ ಮಾತಾಡಿ.
ಎಲ್ರಿಗೂ ನಮಸ್ತೆ. Vishnu Priya ಅಂತ ಒಂದು ಸಿನಿಮಾ ಈಗ ತಾನೇ ನೋಡಿದ್ವಿ, ಸೂಪರಾಗಿದೆ. ಮತ್ತು ಶ್ರೇಯಸ್ ಸರ್ ಪಾತ್ರ ಅಂತೂ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹಾಗೆ ಮ್ಯೂಸಿಕ್ಕು ಡೈರೆಕ್ಟ್ರು ರೀ ರೆಕಾರ್ಡಿಂಗ್ ಒಳ್ಳೆ ಸೂಪರಾಗಿ ಬಂದಿದೆ. ಒಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಆಶೀರ್ವದಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. All the best Shreyas sir, ಒಳ್ಳೇದಾಗಲಿ. ಸಿನಿಮಾ ಅಂತೂ ಸೂಪರಾಗಿದೆ. Thank you, thank you so much.
So ಎರಡನೇ ಸಲ ನಾನು vishnu priya ನೋಡ್ತಾ ಇದ್ದೀನಿ. ನನ್ನ ಫೇವ್ರೇಟ್ ಹೀರೋ ಆ್ಯಂಡ್ ಸ್ನೇಹಿತರು. ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲ ಸಲ ನೋಡಿದಾಗ ಏನು ಇಷ್ಟ ಆಯಿತು ಎಲ್ಲವೂ ನನಗೆ ತುಂಬ ಇಷ್ಟ ಆಗಿದೆ. ಸಿನಿಮಾಟೋಗ್ರಫಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಆ್ಯಂಡ್ ನನ್ನ ಶ್ರೇಯಸ್ ಸರ್ದು ಪರ್ಫಾರ್ಮೆನ್ಸ್ ಆಗ್ಬೋದು, ತುಂಬ ಇಷ್ಟ ಆಗಿದೆ. Vishnu priya ಎಲ್ರಿಗೂ ಪ್ರಿಯವಾಗುತ್ತೆ. ನಾಳೆಯಿಂದ ನೋಡಿ, ಸಿನಿಮಾ ಗೆದ್ದಿದೆ, ನಾಳೆಯಿಂದ ದೊಡ್ಡ ಮಟ್ಟಕ್ಕೆ ಗೆಲ್ಲಿ. Thank you.
ನಿಜವಾಗ್ಲೂ ಹೇಳಬೇಕು ಅಂದರೆ ನಾನಿವತ್ತು ಸೆಲೆಬ್ರಿಟಿ ಶೋ ಹಾಕಿಲ್ಲ. ಕೆಲವು ಸ್ನೇಹಿತರು ಮಾತ್ರ ನಮ್ಮ ಮಗ ಯಾರಿಗೂ ಹೇಳ್ಕೊಂಡಿದ್ದೆ ಅಂತ ಹಾಕ್ತೆ. ನಾನು ನಿನ್ನೆ ಬಂದು ತೀರ್ಮಾನ ಮಾಡಿದೆ, ಈ ಪಿಕ್ಚರ್ ನಾನು ಥಿಯೇಟ್ರಲ್ಲೇ ಜನಗಳಿಗೆ ತೋರಿಸ್ಬೇಕು ಅಂತ. ಅವನಿಲ್ಲ ಯಾರಿಗೋ ಸುಮಾರು ಜನ ಕೇಳ್ಬಿಟ್ಟು ಸ್ನೇಹಿತರಿಗೆ ದಯವಿಟ್ಟು ಹಾಕು ಅಂತ ಕೇಳ್ದ. ನಿನ್ನೆ ನಾನು ಪ್ರಯಾಗರಾಜ ಸ್ನಾನ ಮಾಡ್ಕೊಂಬಂದು ನಿನ್ನೆ 11 ಗಂಟೆ ಬಂದು ತೀರ್ಮಾನ ಮಾಡಿದೆ, ಶೋ ಹಾಕಿದ್ದೀನಿ. ತುಂಬ ಜನ ಕಲಾವಿದರು ಹೇಳ್ಬೇಕಾಯ್ತು, ಯಾರಿಗೂ ಹೇಳೋಕ್ಕಾಗಿಲ್ಲ. ನಾ ಇನ್ನೊಂದು 2-3 ದಿನ ಬಿಟ್ಟು ತೋರ್ತೀನಿ. ಈ ಸಿನಿಮಾ ನಿಜವಾದ ಕ್ಯಾಪ್ಟನ್ ನಮ್ಮ ಡೈರೆಕ್ಟರ್ ಪ್ರಕಾಶ್ ಅವರು. ಒಬ್ಬ ನಿರ್ದೇಶಕನಿಗೆ ಯಾವ ಪಾತ್ರಗಳನ್ನ ಯಾರ ಹತ್ರ ಎಷ್ಟು ಅಚ್ಚುಕಟ್ಟಾಗಿ ಮಾಡಿಸ್ಬೇಕು ಅಂದ್ರೆ ಗ್ರೇಟ್ ಡೈರೆಕ್ಟ್ರು. ಇನ್ನೊಂದು ಈ ಪಾತ್ರಕ್ಕೆ ಶ್ರೇಯಸ್ಸರು 100ಕ್ಕೆ 100 ಜೀವ ತುಂಬಿದ್ದಾರೆ. ಯಾಕೆಂದರೆ ನನ್ನ ಮಗ ಅಂತ ಹೇಳಲ್ಲ, ಅವನೊಂದು ಅದ್ಭುತವಾದ ಕಲಾವಿದ, ಚೆನ್ನಾಗಿ ಕೆಲಸ ಮಾಡಿ ಕೆಲಸ ಮಾಡಿಸ್ಕೊಡೋರು ಮುಖ್ಯ. ಈ ಸಿನಿಮಾ ವಿಷ್ಣುಪ್ರಿಯ ನನ್ನ ಮನ್ಸಿಗೆ ನಾಟುತ್ತೆ, ಹೃದಯಕ್ಕೆ ನಾಟುತ್ತೆ, ಪ್ರತಿಯೊಬ್ಬರು ಪ್ರೇಮಿಗಳಿಗೂ ನಾಟುತ್ತೆ, ಪ್ರತಿಯೊಬ್ಬರು ತಂದೆ ತಾಯಿಗೆ ನಾಟುತ್ತೆ. ಒಳ್ಳೆಯ ಸಿನಿಮಾ ಮಾಡಿದ್ದೀವಿ. ನೀವೆಲ್ಲರೂ ದಯವಿಟ್ಟು ಸಿನಿಮಾ ನೋಡಿ ಹರಸಿ ಹಾರೈಸಿ ಅಂತ ಹೇಳ್ತೀನಿ. Thank you, ಧನ್ಯವಾದ. ಹಾಗೂ ಇವತ್ತು ಸುಮಾರು ಒಂದು 4 ಕಾಲೇಜ್ಗೆ ದಾವಣಗೆರೆಯಿಂದ ಮೊನ್ನೆ ಟೀಚರ್ ನೋಡಿದಾಗಿಂದ ತುಂಬ ಜನ ಕಾಡ್ತಾಯಿದ್ರು, ಬರಲೇಬೇಕು ಸರ್ ಅಂತ. ಇವತ್ತು ಬೆಳಿಗ್ಗೆ ಅವನು 8:30ಗೆ ಹೊರಟ ಪಾಪ, ಅನಿವಾರ್ಯ ಕಾರಣಗಳನ್ನ ಶಿರಾ ಹತ್ರ ಕಾರಲ್ಲಿ ಹೋಗ್ಬೇಕಾದ್ರೆ ಯಾವುದೋ ಒಂದು ಲಾರಿ ಬಂದು ತಗುಳಿಸ್ತು. ಆದರೆ ಕಾರ್ ಡ್ಯಾಮೇಜ್ ಆಯಿತು, ಅವನಿಗೇನಾಗಿಲ್ಲ. ಯಾಕೆಂದರೆ ಯಾವುದೋ ಒಂದು ದೃಷ್ಟಿ ಇತ್ತು, ಹೋಯ್ತು ಅಂತ ಕಾಣುತ್ತೆ. ಸಿನಿಮಾ ಪಬ್ಲಿಸಿಟಿ ಹೋಗಿದೆ, ಅದಕ್ಕೆ ಹೇಳೋದು ಸಿನಿಮಾ ರಿಲೀಸ್ ಇದ್ದಾಗ ಹುಷಾರಾಗಿರ್ಬೇಕು ಅಂತ. ನಾವೆಷ್ಟೇ ಹುಷಾರಾದ್ರೆ ಬರೋ ನಿನ್ನೊಬ್ಬ ಇರಲ್ವ, ಯಾವುದೇ ಕಾರಣಕ್ಕೆ ಏನಾಗಿಲ್ಲ. ಎಲ್ಲರೂ ದಯವಿಟ್ಟು, ಯಾರು ತುಂಬ ಜನ ನನ್ನ ಫೋನ್ ಮಾಡಿ ಕೇಳ್ತಾರೆ, ಯಾರು ಏನು ತಿಳ್ಕೊಬಿಡಿ, ಹ್ಯಾಪಿಯಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ, ಯಾವ ತೊಂದರೆ ಇಲ್ಲ. ನಿಮ್ಮೆಲ್ಲ ಆಶೀರ್ವಾದ ಇರೋ ಗಂಟ ನಮಗೇನೂ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನೇನು ಹೇಳೋಕ್ಕೆ ಹೋಗಲ್ಲ, ಹೇಳೋದು ಒಂದೇ ಸಿಂಪಲಾಗಿ. ಇಲ್ಲಿ ತನಕ ಕೆಲಸ ಮಾಡೋ ಪ್ರಯತ್ನ ಮಾಡೀನಿ, ಅದನ್ನು ಮುಂದೆ ತರೋ ಪ್ರಯತ್ನ ಮಾಡೀನಿ. ಇನ್ನೂ ಒಂದು 2-3 ವಾರ ಅದನ್ನು ಇನ್ನೂ ಹೆಚ್ಚು ಮಟ್ಟ ಜನಕ್ಕೆ ತಲುಪಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನೀವುಗಳು ನೋಡಿ, ಇಲ್ಲ ನೋಡಿರೋರನ್ನ ಕೇಳಿ, ಸೊ ನಿಮಗೆ ಗೊತ್ತಾಗುತ್ತೆ. ಯಾಕೆ ನಾನೇನು ಹೇಳಿದ್ರು ನಾನು ಹೇಳೋಕ್ಕಿಂತ ನಿಮಗೆ ಸುತ್ತಮುತ್ತ ಇರೋ ಜನ ಹೇಳಿದ್ರೆ ಗೊತ್ತಾಗುತ್ತೆ ಏನು ಹೇಳ್ತಾರೆ ಅಂತ ಸಿನಿಮಾ ಬಗ್ಗೆ ಅಂತ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಥಿಯೇಟ್ರಿಗೆ ಬಂದು ನೋಡಿ ನಾನು ಕೇಳ್ಕೊತೀನಿ. ಒಂಚೂರು ದಯಾಳ್ ಸರ್ ಒಂಚೂರು ಬಂದು ಎರಡು ಮಾತು ಹೇಳಬೇಕು.
ಓಕೆ, ಒಂದು ವಿಷಯ ಒಂದು ಏನಂದರೆ, ಮಂಜು ಸರ್ ಬಂದು ನನ್ನ ಪ್ರೊಫೆಷ್ನಲಿ ತುಂಬ ಕ್ಲೋಸ್ ಫ್ರೆಂಡು. ಆಲ್ಮೋಸ್ಟ್ ಶ್ರೇಯಸ್ನ ಒಂದು 20 ಇಯರ್ಸಿಂದ ನೋಡ್ತಾ ಇದ್ದೀನಿ. I swear on my profession, ಈ ಥರ ಒಬ್ಬ ಆ್ಯಕ್ಟ್ರಾಗಿ ಅವರು ಗ್ರೋ ಆಗ್ತಾರೆ ಅಂತ ನಾನು ನಂಬಲೇ ಇಲ್ಲ. ಸಿನಿಮಾ ನೋಡೋವಾಗ ಓಕೆ, ಅನದರ್ ಲವ್ ಸ್ಟೋರಿ ಅನ್ನೋದು ಓಕೆ. ಅಫ್ಕೋರ್ಸ್ ಒಬ್ಬ ಮೆಚೂರ್ಡ್ ಡೈರೆಕ್ಟರ್, ಪ್ರಕಾಶ್ ಸರ್ ಥರ ಒಬ್ಬ ಮೆಚೂರ್ಡ್ ಡೈರೆಕ್ಟರ್ ಇದ್ದಾರೆ, ಸಿನಿಮಾ ಚೆನ್ನಾಗಿರುತ್ತೆ.
ಎಲ್ರಿಗೂ ನಮಸ್ಕಾರ. ವಿಷ್ಣುಪ್ರಿಯ, ನಾನು ಶ್ರೇಯಸ್ಸು ವರ್ಕ್ ಮಾಡಿ ಆಲ್ಮೋಸ್ಟ್ ಒಂದು 7 ಇಯರ್ಸ್ ಆಯಿತು. ಪಡ್ಡೆ ಹುಲಿ. ಶ್ರೇಯಸ್ನ ತುಂಬ ಹತ್ತಿರದಿಂದ ಗಮನಿಸ್ತಾ ಇದ್ದೀನಿ.
ಒಬ್ಬ ಪ್ರೊಡ್ಯೂಸರ್ ಮಗ ಆಗಿ ತುಂಬ ಈಸಿಯಾಗಿ ಇಂಡಸ್ಟ್ರಿಗೆ ಬಂದಿರೋನಲ್ಲ, ತುಂಬ ಹಾರ್ಡ್ ವರ್ಕ್ ಮಾಡಿ ತುಂಬ ಕಲ್ತ್ಕೊಂಡು ಇಂಡಸ್ಟ್ರಿಗೆ ಬಂದಿದ್ದಾನೆ. ಪಡ್ಡೆ ಹುಲಿ ಆದಮೇಲೆ ತುಂಬ ದೊಡ್ಡ ಡಿಫ್ರೆನ್ಸ್ ಸ್ಕ್ರೀನ್ ಮೇಲೆ ಶ್ರೇಯಸ್ ಕಾಣಿಸ್ತಾನೆ. ತುಂಬ ಒಳ್ಳೆ ಮೆಚುರಿಟಿ ಬಂದಿದೆ. ಮತ್ತು ಅವನೇ ಇವಾಗ ಡಬ್ಬಿಂಗ್ ಮಾಡಿದ್ದಾನೆ ಈ ಪಿಕ್ಚರ್ಗೆ. ಆ ಡಬ್ಬಿಂಗ್ ಏರಿಳಿತದಲ್ಲೇ ಗೊತ್ತಾಗುತ್ತೆ ಒಬ್ಬ ಸಂಪೂರ್ಣ ನಟನಾಗಿ ಬದಲಾಗಿದ್ದಾನೆ ನಿಜವಾಗ್ಲೂ. ತುಂಬ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾನೆ. ಅದ್ರ ಜೊತೆಗೆ ತುಂಬ ಈ ಪಾತ್ರಕ್ಕೆ ತುಂಬ ನ್ಯಾಯ ಒದಗಿಸಿದ್ದಾನೆ ಶ್ರೇಯಸ್ ಬಗ್ಗೆ. ಎರಡನೇ ವಿಷಯ ನನಗೆ ತುಂಬ ಇಷ್ಟ ಆಗಿದ್ದೇನು ಅಂತಂದರೆ ಸಿನಿಮಾಟೋಗ್ರಫಿ. ವಿನೋದ್ ಭಾರತಿ ಅನ್ನೋರು ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಡೈರೆಕ್ಟ್ರು ಅವ್ರ ಹತ್ರ ತುಂಬ ಒಳ್ಳೆ ಕೆಲಸ ತೊಗೊಂಡಿದ್ದಾರೆ. ಈ 90s ಟೈಮಲ್ಲಿ ನಡೆದಿರೋ ಕತೆ ಆಗಿರೋದ್ರಿಂದ photography is very very important. ಆಮೇಲೆ ಲವ್ ಸ್ಟೋರಿಗೆ ಫೋಟೋಗ್ರಫಿ ತುಂಬ ಮೈಲೇಜ್ ಕೊಡುವಂಥ ಪಾಯಿಂಟ್ ಅದು. ಅದನ್ನು ಮಾಡೋದ್ರಲ್ಲಿ ಡೈರೆಕ್ಟ್ರು ಮತ್ತು ಸಿನಿಮಾಟೋಗ್ರಾಫರು ತುಂಬ ದೊಡ್ಡ ಅಚೀವ್ಮೆಂಟ್ ಮಾಡಿದ್ದಾರೆ. ಮೂರನೇದು ಸಾಂಗು, ಅಲ್ಟಿಮೇಟ್ ಸಾಂಗ್ಗಳಿದ್ದಾವೆ. ಮೂರು ಸಾಂಗ್ ಅಂತೂ ನಿಜವಾಗ್ಲೂ ತುಂಬ ಒಳ್ಳೆ ಸಾಂಗ್ಗಳಿದ್ದಾವೆ. ಸಾಂಗ್ಗಳು ನಿಜವಾಗ್ಲೂ 2-3 ಅಂತೂ ತುಂಬ ಒಳ್ಳೆ ಸಾಂಗ್ಗಳಾಗಿದೆ, ಅದು ಹಿಟ್ಟಾಗಿದ್ದಾವೆ. ಒಟ್ಟಾರೆ ಸಿನಿಮಾ ಒಂದು ನಾವು ನಮ್ಮ ಲವ್ ಸ್ಟೋರಿಗಳಂದರೆ ನಾವೆಲ್ಲ 75, 80s, 85s Born ಆಗಿರುವಂಥ ಹುಡುಗ ಹುಡುಗಿಯರು ಏನಿರ್ತಾರೆ ಅವರೆಲ್ಲ ಒಂದು ಕಾಲೇಜಲ್ಲಿ ರಿಯಲ್ ಲವ್ ಏನಾಗಿರುತ್ತಲ್ಲ, ಆ ರಿಯಲ್ ಲವ್ನ ಯಾರೆಲ್ಲ ಮಿಸ್ ಮಾಡ್ಕೊಳ್ತಾ ಇರ್ತೀರ ಅಂಥವ್ರಿಗೆ ಈ ವೀಕೆಂಡು ಮತ್ತು 26ನೇ ತಾರೀಕು ಒಂದು ಹಾಲಿಡೇ ಇದೆ, ಶಿವರಾತ್ರಿ, ಅದೆಲ್ಲ ಮಿಸ್ ಮಾಡ್ಕೊಳ್ಳೋದೆ ಬಂದು ಈ ಸಿನಿಮಾನ ನೋಡಿ ಹೊಸ ಪ್ರತಿಭೆಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. 90ರ ದಶಕದ ಒಂದು ಕಥಾಹಂದರವನ್ನು ಇಟ್ಕೊಂಡು ಭಾಳ ಅದ್ಭುತವಾಗಿ ನಿರ್ದೇಶಕರು ಈ ಒಂದು ಕಥೆಯನ್ನು ಹೆಣೆದಿದ್ದಾರೆ. ಅದಕ್ಕೆ ನಾಯಕ ನಟನಾಗಿ ನಮ್ಮ ಶ್ರೇಯಸ್ ಅವರು ಭಾಳ ಅದ್ಭುತವಾಗಿ ನಟಿಸಿದ್ದಾರೆ. ಇಡೀ ಸಿನಿಮಾ ಪೂರ್ತಿ ಶ್ರೇಯಸ್ ಅವರು ಎದ್ದು ಕಾಣಿಸ್ತಾರೆ. ಆ್ಯಂಡ್ ಅವರ ಎಫರ್ಟ್ಸ್ ಫೈಟ್ಸಲ್ಲಾಗಿರ್ಬಹುದು, ಆ್ಯಂಡ್ ಕ್ಲೋಸಪ್ ಶಾಟ್ಸ್ ಇದ್ದಾಗ ಎಕ್ಸ್ಪ್ರೆಷನ್ಸ್ ಆಗಿರ್ಬಹುದು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಫೈಟ್ಸಲ್ಲಿ ತುಂಬ ಚೆನ್ನಾಗಿ ಫೈಟ್ ಮಾಡಿದ್ದಾರೆ. ಆ್ಯಂಡ್ ಸಾಂಗ್ಸ್ ತುಂಬ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ. ಸೊ ಒಟ್ಟಾರೆಯಾಗಿ ಒಂದು ಬ್ಯೂಟಿಫುಲ್ ಸ್ಟೋರಿ ಇರುವಂತಹ ಸಿನಿಮಾ. ಸೊ ಎಲ್ಲರೂ ಬಂದು ಈ ಒಂದು ಸಿನಿಮಾನ ನೋಡಬೇಕು. ನಮ್ಮ ಚಿತ್ರರಂಗದ ಹಿರಿಯ ನಿರ್ಮಾಪಕರಾದಂಥ ಕೆ ಮಂಜು ಅವರು ನಿರ್ಮಿಸಿರುವಂಥ cinema. So all the best ಇಡೀ ಚಿತ್ರತಂಡಕ್ಕೆ. ಆ್ಯಂಡ್ ಎಲ್ಲೂ ಬಂದು ಚಿತ್ರರಂಗ ಥಿಯೇಟ್ರಿಗೆ ಬಂದು ಈ ಒಂದು ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you so much. All the best.
ಬಮ್ಮ, ಮಾತಾಡಲಿ, ಅವ್ರು ಮಾತಾಡಿದ್ರೆ ನಂಗೆ ಧೈರ್ಯ ಬರುತ್ತೆ.
Hi, congratulations first of all. You did a very good job. Hi, ಎಲ್ರಿಗೂ ನಮಸ್ಕಾರ. Vishnu Priya ತುಂಬ ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಸೊ ಬೆಂಕಿ ಮಾತಾಡ್ಬೇಕಾದ್ರೆ ಯಾರು ಮಾತಾಡಬಾರ್ದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. Thank you so much sir. Vishnu Priya ತುಂಬ ಒಳ್ಳೆ ಸಿನಿಮಾ. ನೋಡ್ತಾ ನೋಡ್ತಾ ಅರ್ಥ ಆಗೋದೇನು ಅಂತಂದರೆ the intensity of love. In fact ನಮ್ಗಳಿಗೆ ಅಂದರೆ ನಮ್ಮ ಜನ್ರೇಷನ್ ಅವ್ರಿಗೆ ಯಾರ್ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಅವರೆಲ್ಲರಿಗೂ ಇದು ತುಂಬ ಇಷ್ಟ ಆಗುತ್ತೆ. ಎಸ್ಪೆಷಲಿ ಯಾಕಂದರೆ ಬ್ಯಾಕ್ ಇನ್ 90s ಅಂತ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. Anybody who can fall in love in that first PU, second PU ಏಜಲ್ಲಿ ಯಾರ್ಯಾರು ಲವ್ವಲ್ಲಿ ಬೀಳಬೇಕು ಅಂತ ಅನ್ಕೊತಾರೋ ಅಥವಾ ಮನೆಯವರು ಯಾವುದೇ ರೆಸ್ಟ್ರಿಕ್ಷನ್ಸ್ ಇಟ್ಕೊಂಡು ಮಾತಾಡಿಸ್ಬೇಕಾದ್ರೆ ಹೇಗೆ ನಾವು ಜೀವನ ಕಳಿತೀವಿ ಅನ್ನೋದನ್ನು ತುಂಬ ನೀಟಾಗಿ ತೋರಿಸಿದ್ದಾರೆ. And also I love the camera work. Vinod sir ತುಂಬ ಚೆನ್ನಾಗಿ, ಸ್ಪೆಷಲಿ ಕ್ಲೋಸಪ್ಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಅವ್ರು ಆ್ಯಕ್ಚುಲಿ ಪರಿಚಯ ಇರಲಿಲ್ಲ, ಬಟ್ ಅದಕ್ಕೆ ಮುಂಚೆ ನಾನು ಮಾತಾಡ್ತಾ ಇದ್ದೆ like to one of my friend, like ತುಂಬ ಇಂಟೆನ್ಸಿಟಿ ಜಾಸ್ತಿ ಡೀಪಾಗಿ ನಮ್ಮೆಲ್ರಿಗೂ ರೀಚ್ ಆಗ್ತಾ ಇರೋದು because of the camera frame. ಅದನ್ನು ಹೇಳ್ದಂಥವ್ರು Prakash sir. So like definitely a very good job from the whole team. Shreyas ಅವರು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದಂಥ ದೇವರಾಣೆ ಅನ್ಸಲ್ಲ. ಆ್ಯಂಡ್ ಆಲ್ಸೋ ಹೀರೋಯಿನ್ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬಾಲು ಅವ್ರು ಕೂಡ, like I don't know your real name, Nihal has done a good job. ಅಂದರೆ ಇವಾಗ ತುಂಬ ಚೇಂಜ್ ಆಗಿದ್ದಾರೆ, ಸಿನಿಮಾದಲ್ಲಿ ಬೇರೆ ಥರ ಇದ್ದಾರೆ. ಓವರ್ ಆಲ್ ಲೊಕೇಶನ್ಸಿಂದ ಹಿಡಿದು ಪ್ರತಿಯೊಂದೂ ಇದು ಹಿಂಗೆ ಇರಬೇಕು, ಇದು ಹಿಂಗೆ ಇತ್ತು, ಇದನ್ನು ನಾವು ತೋರ್ಸೋಕೆ ಹೊರಟಿದ್ದೀವಿ ಅಂತ ತುಂಬ ನೀಟಾಗಿ ಪರ್ಫೆಕ್ಟಾಗಿ ಒಂದು ಫ್ರೇಮ್ನ ಹಾಕಿ ನಮಗೆ ಸರ್ವ್ ಮಾಡಿದ್ದಾರೆ. ಇದನ್ನು ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆದಂಥ ಸಿನಿಮಾ. ಆ್ಯಂಡ್ ಒಬ್ಬರ ಹೆಸರು ನಾನು ಇದುವರೆಗೂ ಹೇಳಲಿಲ್ಲ, ಇವ್ರ ತಂದೆ ಹೆಸರು. ಸೊ ಸಿನಿಮಾ ಅಂದರೆ ಹಿಂಗೆ ಇರಬೇಕು ಅಂತ ಅವ್ರು ನಾರ್ಮಲ್ ಆಗಿ ಮಾತಾಡ್ತಾ ಇರ್ತಾರೆ. ಆ ಮಾತು ಅವ್ರ ಸಿನಿಮಾದಲ್ಲಿ ಕಾಣಿಸಿದೆ ಅಂತ ಹೇಳ್ಬೋದು. K Manju sir, all the very best to the whole team. ನಿಜವಾಗ್ಲೂ ತುಂಬ ಒಳ್ಳೆ ಸಿನಿಮಾನ ಕೊಟ್ಟಿದ್ದೀರಾ. ಇದೇ ರೀತಿಯಾಗಿ ಆ್ಯಂಡ್ ಇನ್ ಹೌಸ್ ಆ್ಯಕ್ಟರ್ ಇರಬೇಕಾದ್ರೆ ಇನ್ನೂ ಜಾಸ್ತಿ ಜಾಸ್ತಿ ಸಿನಿಮಾಗಳನ್ನ ಮಾಡ್ತಾ ಇರಿ, ನಮ್ಮೆಲ್ರಿಗೂ ಒಂದು ಸ್ವಲ್ಪ ಆಪರ್ಚುನಿಟಿ ಕೊಡ್ತಾ ಇರಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. Vishnu Priya, the whole team done a very good job. All the very best.
ಎಲ್ರಿಗೂ ನಮಸ್ಕಾರ. Vishnu Priya ಸಿನಿಮಾ ಒಂದು ಸಿನಿಮಾ, ಒಂದು ಪೇಂಟಿಂಗನ್ನು ನೋಡಿದ ಅನುಭವ ಆಗುತ್ತೆ. ಸಿನಿಮಾನ ಪ್ರತಿ ಫ್ರೇಮ್ ಕೂಡ ಒಂದೊಂದು ಪೇಂಟಿಂಗ್ ಥರ ಅನಿಸುತ್ತೆ. ಆ ಥರದ ಲೊಕೇಶನ್ನು ಮತ್ತು ಸಿನಿಮಾಟೋಗ್ರಫಿ ವಿನೋದ್ ಭಾರತಿ ಅವ್ರದ್ದು, ಪ್ರಕಾಶ್ ಅವರ ನಿರ್ದೇಶನ. ಮೇಲಾಗಿ ಒಂದು ತುಂಬ ಸೂಕ್ಷ್ಮವಾದ ಸರಳವಾದ ಒಂದು ಪ್ರೇಮ ಕಥೆಗೆ ತುಂಬ ಸೂಕ್ಷ್ಮವಾದ ಇಂಟೆನ್ಸಿಟಿ ಇರುವಂಥ ಒಂದು ಪಾತ್ರ ಶ್ರೇಯಸ್ ಮಾಡಿರೋ ಪಾತ್ರ. ತುಂಬ ಅಂದರೆ ಎರಡು ಮೂರನೇ ಸಿನಿಮಾಗೇನೆ ಮಾಗಿದ ನಟನೆ ಅಂತ ಹೇಳಬೇಕು. ತುಂಬ ಮಾಗಿದೆ, ಪಾತ್ರದ ಅರ್ಥ ಆಗಿದೆ, ಪಾತ್ರದ ಒಳಗೋಗಿ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಶ್ರೇಯಸ್ಸು. ತುಂಬ ಒಳ್ಳೆಯ ಅಭಿನಯ, ಎಲ್ಲ ಕಲಾವಿದರದ್ದು ಕೂಡ ತುಂಬ ಒಳ್ಳೆಯ ಅಭಿನಯ. ಮತ್ತು ಸಿನಿಮಾದ ಭಾಳ ಪ್ಲಸ್ ಪಾಯಿಂಟ್ ಏನಂದರೆ, ನಿಮಗೆ ತುಂಬ ಪೇಂಟಿಂಗ್ ಥರ ಇದ್ದಷ್ಟು ಅದೇ ಸಮಯದಲ್ಲಿ ಪ್ರತಿಯೊಂದು ಪಾತ್ರದ ಎಮೋಷನನ್ನು, ಪ್ರತಿಯೊಂದು ಪಾತ್ರದ ರಿಯಾಕ್ಷನ್ಗಳನ್ನು ತುಂಬ ಸೊಗಸಾಗಿ ಕಟ್ಕೊಟ್ಟಿದ್ದಾರೆ ಇಡೀ ಸಿನಿಮಾದಲ್ಲಿ.
ಮಂಜಣ್ಣ, vishnu priya ಸಿನಿಮಾ ಇವಾಗ ನೋಡಿದ್ವಿ, ಭಾಳ ಖುಷಿ ಆಯಿತು. ಯಾಕಂದರೆ ನಿರ್ಮಾಪಕನಾಗಿ ಒಬ್ಬ ಸಿನಿಮಾ ನೋಡಿದಾಗ ನಮ್ಗೆ ಅನ್ಸೋದು ಏನು ಅಂದರೆ, ಎಲ್ಲೆಲ್ಲಿ ಏನೇನು ಖರ್ಚು ಮಾಡಿರ್ತಾರೆ ಮತ್ತೊಂದು ಇನ್ನೊಂದು ಅಂತಲೇ ಇರ್ತದೆ. ಬಟ್ ಈ ಸಿನಿಮಾ ನೋಡಿದಾಗ ಪ್ಯೂರ್ಲಿ ಇನ್ನೋಸೆಂಟ್ ಲವ್ ಎಮೋಷನ್ ಇರುವಂಥ ಸಿನಿಮಾ, ಭಾಳ ಖುಷಿ ಆಯಿತು. ಯಾರು ಹೇಳ್ತಾ ಇದ್ರು ಆಗಲೇ ಲವ್ ಇಂಡಸ್ಟ್ರಿಗೆ ಒಳ್ಳೆ ಲವರ್ ಬಾಯ್ ಸಿಕ್ಕಿದ್ದಾರೆ ಅಂತ. ಲವರ್ ಬಾಯ್ ಮಾತ್ರ ಅಲ್ಲ, ಆ್ಯಕ್ಷನ್ ಹೀರೋ ಕೂಡ. ನಾನು ಶ್ರೇಯಸ್ಗೆ ಕೇಳ್ಕೊಳ್ಳೋದಿಷ್ಟೇ, ಲವ್ ಜೊತೆಲಿ ಆ್ಯಕ್ಷನ್ನು ಇರಲಿ ಅಂತ. ಯಾಕಂದರೆ ಯಾರು ಯಾವ ಹೀರೋನು ಅವ್ರವ್ರ ವರ್ಗ ಇದು ಅಂತ ಸೀಮಿತ ಮಾಡ್ಕೊಳ್ಳೋಂಗಿಲ್ಲ. ಆಡಿಯನ್ಸು ಯಾವುದಕ್ಕೆ ವಿಷಲ್ ಹೊಡಿತಾರೆ, ಆ್ಯಕ್ಷನ್ ಸೀಕ್ವೆನ್ಸ್ಗೆ ವಿಷಲ್ಗಳು ಬೀಳ್ತಾ ಇದ್ದು, ಹಂಗಾಗಿ ಮುಂದಕ್ಕೆ ಆ್ಯಕ್ಷನ್ ಸೀಕ್ವೆನ್ಸ್ ಮಾಡು ಶ್ರೇಯಸ್, ಒಳ್ಳೇದಾಗಲಿ, ಆಲ್ the best. ಜನ ಎಲ್ಲ ನೋಡಿ ನಮ್ಮ ಶ್ರೇಯಸ್ಗೆ ಆಶೀರ್ವಾದ ಮಾಡಲಿ. ನಾಳೆ ಒಂದು ಹೊಸ ಶುಕ್ರವಾರ ಹೊಸ ತಂಡ ನಿಮ್ಮ ಮುಂದೆ ಬರ್ತಾ ಇದೆ. ನಿಮ್ಮ ಆಶೀರ್ವಾದ ಈ ಶ್ರೇಯಸ್ ಮೇಲೆ, vishnu priya ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಆಲ್ the best ಅಪ್ಪ. ಆಯ್ತು.
ಹಾಯ್, ಎಲ್ರಿಗೂ ನಮಸ್ಕಾರ. ಮಂಜಣ್ಣಂಗೆ ಮೊದಲೇ ಗೊತ್ತು ವಿಷ್ಣು ಸರ್ ಅಂದರೆ ಪ್ರಾಣ. ಅವ್ರ ಮಗ ವಿಷ್ಣು ಪ್ರಿಯಾಗಿ ಬರ್ತಾವ್ರೆ. ಪ್ರೀತಿ ಮಾಡೋರಿಗೆ ದೇವರು ಅಂತ, ಪ್ರೀತಿ ಮಾಡೋ ಪ್ರೀತಿನೇ ದೇವರು ಅಂತ ಹೇಳ್ತಾವ್ರೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಕನ್ನಡ ಸಿನಿಮಾ ನೋಡಿ ಅಂತ ಹೇಳಕ್ಕೆ ಮುಂಚೆ ಕನ್ನಡ ಸಿನಿಮಾಗೆ ಎಲ್ಲರೂ ಕರ್ಕೊಬಂದು ತೋರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಥ ಪರಿಸ್ಥಿತಿ ಬಂದಿದೆ. ಇನ್ನೊಂದು ಒಳ್ಳೆ ಸಿನಿಮಾ ಗೆಲ್ಲಬೇಕು ಅಂತ ಹೇಳ್ತಿದ್ರೆ ಒಳ್ಳೆ ಸಿನಿಮಾ ಬಂದಿದೆ, ದಯವಿಟ್ಟು ಎಲ್ಲರೂ ಸಹಕಾರದಿಂದ ಗೆಲ್ಲಿಸಿ ನಮ್ಮ ಶ್ರೇಯಸ್ ಇನ್ನು. ಯಾಕೆಂದರೆ ಮೊದಲು ಎಲ್ಲ ಸಿನಿಮಾಗಳನ್ನ ನೋಡ್ತಾ ಇದ್ದೆ, ಈ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best bro, congratulation.
Abhi.